ನಟ ದರ್ಶನ್ ಸೆಷನ್ಸ್ ಕೋರ್ಟ್ ಹಾಜರಾತಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮುಂದೇನಾಗುತ್ತೆ? ಹೌದು ಸ್ನೇಹಿತರೆ, ಇವತ್ತು ನಾನು ಇದ್ರ ಬಗ್ಗೆ ಮಾತಾಡಲು ಹೊರಟಿದ್ದೇನೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿದ್ದ ಈ ಘಟನೆಗೆ ಸಂಬಂಧಪಟ್ಟಂತೆ ಇಂದು ಮತ್ತೊಂದು ಪ್ರಮುಖ ಘಟ್ಟದ ನಡೀತಾ ಇದೆ. ಏನಪ್ಪಾ ಅದು ಅಂತಂದ್ರೆ, ನಟ ದರ್ಶನ್ ಸೇರಿದಂತೆ ಈ ಪ್ರಕರಣದ ಪ್ರಮುಖ ಆರೋಪಿಗಳು ಇವತ್ತು ಬೆಂಗಳೂರು 57ನೇ ಸೆಷನ್ಸ್ ಕೋರ್ಟ್ CCH ಅಂತ ಏನ್ ಕರಿತೀವಿ ಅಲ್ಲಿ ಹಾಜರಾಗಿದ್ದಾರೆ. ಇದು ಕೇವಲ ಒಂದಷ್ಟು ನ್ಯಾಯಾಂಗ ಪ್ರಕ್ರಿಯೆ ಹಂತವಲ್ಲ, ಇಡೀ ಪ್ರಕರಣದ ಭವಿಷ್ಯವನ್ನ ಬದಲಾಯಿಸಬಲ್ಲಂತಹ ತೀರ್ಮಾನಾತ್ಮಕ ಘಟ್ಟ ಅಂತ ಕರಿಬಹುದು. ಏನಪ್ಪಾ ಅದು ಅಂತಂದ್ರೆ, ಈ ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧ ಆಲ್ರೆಡಿ FIR ದಾಖಲಾಗಿದ್ದು, ಪ್ರಮುಖ ಆರೋಪಿಗಳಾದ ದರ್ಶನ್, ಪವಿತ್ರ ಗೌಡ, ರಾಘವೇಂದ್ರ, ಪವನ್, ಜಗದೀಶ್, ಅನುಕುಮಾರ್ ಮತ್ತು ರವಿಶಂಕರ್ ಸೇರಿದಂತೆ ಹಲವು ಮಂದಿ ಇವತ್ತು ಕೋರ್ಟ್ಗೆ ಹಾಜರಾಗಬೇಕಿತ್ತು. ಇಲ್ಲಿಗೆ ಬಂದು ನಿಂತಿರುವ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನೆಕ್ಸ್ಟ್ ಏನಾಗುತ್ತೆ, ಇದೀಗ ಏನಾಗಲಿದೆ ಅಂತ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದೆ ಅಲ್ವಾ? ಅದ್ರ ಬಗ್ಗೆ ಇವತ್ತು ಮಾತಾಡ್ತಾ ಹೋಗ್ತೀನಿ. ಒಂದ್ ಕಡೆ ಸರ್ಕಾರ ಈ ಆರೋಪಿಗಳನ್ನ ಜಾಮೀನು ರದ್ದುಪಡಿಸಬೇಕಂತ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದೆ. ಈ ಸಂಬಂಧ ವಾದ ಪ್ರತಿವಾದ ಈಗಾಗಲೇ ಮುಕ್ತಾಯಗೊಂಡಿದ್ದು, ತೀರ್ಪಿಗೆ ಎಲ್ಲರೂ ಕಾಯ್ತಾ ಇದ್ದೀರಾ. ನಾವು ಕೂಡ ಕಾಯ್ತಾ ಇದ್ದೀವಿ, ಏನಾಗುತ್ತೆ, ದರ್ಶನ್ ಮತ್ತೆ ಜೈಲಿಗೆ ಹೋಗ್ತಾರಾ, ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇನ್ನು ಮತ್ತೊಂದು ಕಡೆ ಸೆಷನ್ಸ್ ಕೋರ್ಟ್ ಮುಂದೆ ಇಂದು ನಡೆದಿರುವ ಹಾಜರಾತಿ ಪರಿಣಾಮವಾಗಿ ಪ್ರಕರಣದ ಟ್ರಯಲ್ ಡೇಟ್ ಕೂಡ ನಿಗದಿಯಾಗಬಹುದಾಗಿದೆ. ಏನಂದ್ರೆ, ಇದುವರೆಗೂ ಬೇಲ್ ಸಿಕ್ಕಿತ್ತು, ನೆಕ್ಸ್ಟ್ ಟ್ರಯಲ್ ಹಂತಕ್ಕೆ ಹೋದ್ರೆ ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ, ಕಾದ್ ನೋಡ್ಬೇಕಾಗತ್ತೆ ನಾವು. ಇದೀಗ ಹಾಜರಾಗಿರುವ ನಟ ದರ್ಶನ್ ಅವರಿಗೆ ಎರಡು ತರದ ಒತ್ತಡಗಳು ಎದುರಾಗ್ತಾ ಇದ್ದಾವೆ. ಒಂದೇನಂತಂದ್ರೆ, ಕೋರ್ಟ್ ಹಾಜರಾತಿ ಮತ್ತು ಟ್ರಯಲ್ ಪ್ರಾರಂಭ ಯಾವಾಗಾಗುತ್ತೋ ಅಂತ ಭಯ. ಎರಡನೇದು, ಬೇಲ್ ರದ್ದುಪಡಿಸುವ ಸುಪ್ರೀಂ ಕೋರ್ಟ್ ತೀರ್ಪು ನಿರೀಕ್ಷೆ. ಬೇಲ್ ಅನ್ನು ರದ್ದಾಗ್ಬಿಟ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ವಾಪಸ್ ಜೈಲಿಗೆ ದರ್ಶನ್ ಅವರು ಹೋಗ್ಬೇಕಾಗತ್ತೆ. ಅದೇ ರೀತಿ ಇತರ ಆರೋಪಿಗಳು ಕೂಡ ಹಾಜರಾಗಬೇಕಿತ್ತು. ಅದರಲ್ಲಿ ಕೆಲವರು ಈಗಾಗಲೇ ಕೋರ್ಟ್ಗೆ ಆಗಮಿಸಿದ್ದಾರೆ. ಪವಿತ್ರ ಗೌಡ ಕೂಡ ಸೆಷನ್ಸ್ ಕೋರ್ಟ್ ಎದುರು ಹಾಜರಾಗುವ ಸಾಧ್ಯತೆ ಕೂಡ ಇದೆ, ಹಾಜರಾಗ್ತಾ ಇದ್ರು ಕೂಡ. ಈ ಹಾಜರಾತಿಯ ಪ್ರಮುಖ ಉದ್ದೇಶ ಏನಪ್ಪಾ ಅಂತಂದ್ರೆ, ಎಲ್ಲ ಆರೋಪಿಗಳ ಹಾಜರಾತಿ ಖಚಿತಪಡಿಸಿಕೊಳ್ಳೋದು, ಮುಂದಿನ ವಿಚಾರಣಾ ದಿನಾಂಕವನ್ನು ನಿಗದಿಪಡಿಸೋದು ಮತ್ತು ಕೆಲವೊಮ್ಮೆ ಬಿಫೋರ್ ಚಾರ್ಜಸ್ ಹಂತದಲ್ಲೇ ಇರುವ ಈ ಪ್ರಕರಣವನ್ನ ಚಾಲನೆ ಕೂಡ ಮಾಡೋದು. ಇದೀಗ ಮುಂದಿನ ಸಾಧ್ಯತೆ ಅಥವಾ ಬೆಳವಣಿಗೆಗಳಿಗೆ ಏನಾಗ್ಬೋದು, ನೆಕ್ಸ್ಟ್ ಏನಾಗುತ್ತೆ ಅಂತ ನೀವೇನಾದ್ರೂ ಅನ್ಕೋತಾ ಇದ್ರೆ ಅದಕ್ಕೆ ಕೂಡ ನನ್ನಲ್ಲಿ ಉತ್ತರ ಇದೆ. ಏನಾಗುತ್ತಂದ್ರೆ, ಪ್ರಥಮ ಹಂತದ ವಿಚಾರಣೆ ದಿನಾಂಕ ಫಿಕ್ಸ್ ಆಗಬಹುದು. ಎರಡನೇದು, ಪ್ರತಿ ಆರೋಪಿಗೆ ನಿಗದಿತ ದಿನಾಂಕ ಏನಿದೆ ಕೋರ್ಟ್ ಹಾಜರಾತಿಯ ಕಡ್ಡಾಯ ನಿರ್ಣಯ ಕೂಡ ಆಗ್ಬೋದು. ನೀವು ಬರಲೇಬೇಕು ಕೋರ್ಟ್ಗೆ, ಇವತ್ತಿನ ದಿವಸ ಹಾಜರಾತಿ ಕಡ್ಡಾಯ ಆಗಿರುತ್ತೆ. ಈಗ ದರ್ಶನ್ ಅವರು ಕೂಡ ಥೈಲ್ಯಾಂಡ್ಗೆ ಹೋಗಿ ಬಂದ್ರು, ಆ ಥರ ಎಲ್ಲ ಹೋಗೋ ಚಾನ್ಸಸ್ ಇವಾಗ ಕಮ್ಮಿ ಆಗ್ಬೋದು. ಮೂರನೇದೇನಂತಂದ್ರೆ, ಕೆಲವು ಆರೋಪಿಗಳು ಬೆಂಗಳೂರಿನ ಹೊರಗೆ ಹೋಗಲು ಕೂಡ ಅವಕಾಶ ಕೋರಿ ಅರ್ಜಿ ಹಾಕ್ಬೋದು. ಆದ್ರೆ ಇದಕ್ಕೆ ಅವಕಾಶ ಸಿಗುವ ಸಾಧ್ಯತೆ ತೀರಾ ಕಮ್ಮಿ. ಯಾಕೆಂದ್ರೆ ಇವಾಗ ಪ್ರಕರಣ ಕೂಡ ಶುರು ಆಗುತ್ತೆ, ಚಾರ್ಜ್ ಶೀಟ್ ಕೂಡ ಹಾಕಿದ್ರೆ ಆಗ್ಲೇ ಪೊಲೀಸರು ತುಂಬಾ ದೊಡ್ಡ ಚಾರ್ಜ್ ಶೀಟ್ ಕೂಡ ಪೊಲೀಸ್ನವರು ಹಾಕಿದ್ದಾರೆ ಈ ಕೇಸ್ನಲ್ಲಿ. ಇನ್ನೊಂದೇನಂತಂದ್ರೆ, ಹೆಚ್ಚು ಶಕ್ತಿಯ ಪ್ರಕರಣವಾಗಿರೋದ್ರಿಂದ ಯಾವುದೇ ಸಡಿಲಿಕೆ ನೀಡದಂತೆ ರಾಜ್ಯ ಸರ್ಕಾರ ಗಂಭೀರವಾಗಿದೆ ಹಾಗೂ ಎಲ್ಲರೂ ಕೂಡ ಇದನ್ನ ನೋಡ್ತಾ ಇರೋದ್ರಿಂದ ಕರೆಕ್ಟಾಗಿರೋ ನಿರ್ಣಯಕ್ಕೋಸ್ಕರ ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಅನ್ಸುತ್ತೆ ಈ ಪ್ರಕರಣದ ಬಗ್ಗೆ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನೆಕ್ಸ್ಟ್ ಏನೋ ಹೇಳ್ತಾ ಹೋಗ್ತೀನಿ ಅಂತಂದ್ರೆ, ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದತಿಗೆ ಸಂಬಂಧಿತ ತೀರ್ಪು ಏನಾದ್ರು ಬಂದ್ರೆ ಇಡೀ ಪ್ರಕರಣಕ್ಕೆ ದೊಡ್ಡ ತಿರುವು ಬಂದಂತಾಗುತ್ತೆ. ಒಮ್ಮೆ ಜಾಮೀನು ರದ್ದು ಏನಾದ್ರು ಆದ್ರೆ ಎಲ್ಲ ಆರೋಪಿಗಳು ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ತಾರೆ, ವಾಪಸ್ಸು ನ್ಯಾಯಾಂಗ ಬಂಧನಕ್ಕೆ ಹೋಗ್ಬೇಕಾಗತ್ತೆ. ಇದು ದರ್ಶನ್ ಮತ್ತು ಡಿ ಗ್ಯಾಂಗ್ಗೆ ತೀವ್ರ ಹಿನ್ನಡೆಯಂತೂ ಉಂಟು ಮಾಡುತ್ತೆ. ಹಾಗಾಗಿ ಸೆಷನ್ಸ್ ಕೋರ್ಟ್ ಹಾಜರಾತಿ ಹಿಂದೆ ಸಾಕಷ್ಟು ಟೆನ್ಷನ್, ನಿರೀಕ್ಷೆ ಮತ್ತು ಆತಂಕಗಳು ಕಾಡಿವೆ. ಇದೀಗ ಇಡೀ ರಾಜ್ಯದ ಜನತೆಯ ನೋಟ ಈ ಪ್ರಕರಣದ ಮುಂದೆ ನೋಡ್ತಾ ಇರೋದ್ರಿಂದ ದರ್ಶನ್ ಮೇಲೆ ಏನ್ ಚಾರ್ಜ್ ಶೀಟ್ ಫೈಲ್ ಆಗುತ್ತಾ, ಜಾಮೀನು ಉಳಿಯುತ್ತಾ ಅಥವಾ ರದ್ದಾಗುತ್ತಾ, ಟ್ರಯಲ್ ಯಾವಾಗ ಶುರು ಆಗುತ್ತೆ, ಈ ಮೂರು ಪ್ರಶ್ನೆಗೆ ಎಲ್ಲರೂ ಕಾತರದಿಂದ ನಾವು ಕಾಯ್ತಾ ಇದ್ದೀವಿ. ಇವುಗಳೆಲ್ಲ ನಿರ್ಧರಿಸುವಂತಹ ಮಹತ್ವ ದಿನಗಳು ಕೂಡ ನಮಗೆ ತುಂಬಾ ದಿವಸಗಳು ಇಲ್ಲ, ಆದಷ್ಟು ಬೇಗ ಕೂಡ ಮಾಹಿತಿ ಸಿಗುತ್ತೆ. ಈ ತರ ಮುಂದಿನ ತಿರುವು, ಕೋರ್ಟ್ನ ತೀರ್ಪುಗಳು ಮತ್ತು ಟಾಪ್ ಸುದ್ದಿಗಳು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೇನು ಇಷ್ಟ ಆಗಿಲ್ಲ ಅಥವಾ ಇಷ್ಟ ಆದರೆ ಕಮೆಂಟಲ್ಲಿ ಕೂಡ ತಿಳಿಸ್ಕೊಡಿ. ಈ ಪ್ರಕರಣದ ಬಗ್ಗೆ ನಿಮಗೆ ಈ ದಾರಿ ತಗೊಂತಿರೋದು ಏನಾದ್ರು ಜಾಮೀನು ರದ್ದಾಗತ್ತಾ ಅಂತ ಕೂಡ ನಿಮ್ಗೇನು ಅಭಿಪ್ರಾಯವನ್ನು ಕೂಡ ತಿಳಿಸ್ಕೊಡಿ. ಇದು ಕೇವಲ ಪ್ರಕರಣವಲ್ಲ, ಇಡೀ ಕನ್ನಡ ಚಿತ್ರರಂಗದ, ರಾಜಕೀಯದ ಮತ್ತು ಸಮಾಜದ ನೋಟ ಬದಲಾಯಿಸಬಲ್ಲಂತಹ ತೀರ್ಪು ಕೂಡ ಬರುವ ಸಾಧ್ಯತೆ ಇದೆ. ನಿಮ್ಗೆ ಅನ್ಸುತ್ತೆ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಗೆ ಕಾತರತೆಯಿಂದ ಕಾಯ್ತಾ ಇರಿ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್.